ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಬೇಕು. ಏನೇ ಆಗಲಿ, ಏನೇ ಆಗಲಿ, ಒಂದೇ ಒಂದೇ. ಯಾರ ಪಂಚಾಯತಿ ನಮ್ಮಂತ ಯುವಕರು ಮಹಿಳೆಯರು ಆಯ್ಕೆ ಬರ್ಬೇಕಂದ್ರೆ ಖಂಡಿತವಾಗಿ ಧೈರ್ಯವಾಗಿ ಬರ್ಬೇಕು ಸರ್. ಈ ತರ ಪಿಳ್ಳಪ್ಪ ಗೊತ್ತಾದ್ರೆ ಯಾರು ಬರಲ್ಲ ಸರ್. ಹತ್ತೂರು ನೀವೆಲ್ಲರೂ ವಿಚಾರಿಸ್ಕೊಂಡಿರ್ಬೇಕಾದ್ರೆ ಇದುವರೆಗೂ ಅವ್ರು ಒಂದು ತಂಟೆ ತಗರೋ ಜಗಳ ಪಗಳ ಇಲ್ಲ
ಸರ್. ಅವ್ರು ಬರೋವರೆಗೂ ನಾವು ಜಾಗ ಬಿಟ್ಟು ಕದಲಲ್ಲ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ. ಬರೋವರೆಗೂ
ಖಂಡಿತ ನಮ್ಮ ಕಾನೂನು ಖಂಡಿತ ಗೌರವ ದಯವಿಟ್ಟು
ಇವೆಲ್ಲ ಬಿಟ್ಕೊಟ್ರೆ ಇನ್ನೊಂದು ಚಾನ್ಸ್ ಆಗುತ್ತೆ.
ಸ್ವಲ್ಪ ಖಂಡಿತವಾಗ್ಲೂ ಸರ್, ಪಂಚಾಯತಿ ಮುಖಂಡರು ಯಾರು ಕರೆ ಕೊಟ್ಟರೆ ದಯವಿಟ್ಟು ಅವರ ವಾರಂಟಿ ಬಂದಿರೋದ್ರೆ ಯೋಚನೆ ಮಾಡ್ಕೊಡ್ರಿ. ಒಂದು ದಿನ ಒಬ್ಬರದ್ದು ಕೆಟ್ಟ ಹೆಸರು ತಗೊಂಡಲ್ಲ, ದಯವಿಟ್ಟು ನೀವು ಕ್ರಮ ತಗೊಳ್ಳಬೇಕು ಸರ್. ಹಾಗೆ ನಮ್ಮ ರಿಕ್ವೆಸ್ಟ್, ನಂಬರ್
ಕಲ್ಲುಬಾಳು ಗ್ರಾಮ ಪಂಚಾಯತಿನಲ್ಲಿ ಸಾಮಾನ್ಯ ಸಭೆ ಇತ್ತು. ಸಭೆ ನಡೀಬೇಕಾದ್ರೆ ಕುಡಿಯೋ ನೀರು ಬಗ್ಗೆ ಚರ್ಚೆ ನಡೀತಾ ಇತ್ತು. ಚರ್ಚೆ ನಡೆಯುವಾಗ ಮಂಜುನಾಥ್ ಎಂಬ ಸದಸ್ಯ ಕುಡಿಯೋ ನೀರು ವಿಚಾರ ಬಂದಾಗ ತಕರಾರು ಮಾಡ್ದ. ಯಾಕೆ ನೀವು ಸಪ್ಲೈ ಮಾಡ್ತಾ ಇದ್ದೀರಾ ಹಳ್ಳಿಗಳ ಕಡೆ, ಯಾರನ್ನ ಕೇಳಿ ಸಪ್ಲೈ ಮಾಡ್ತಾ ಇದ್ದೀರಾ ಅಂತ. ಆಗ ಈ ಬಾಡಿ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸ್ತಾ ಇದ್ದ. ಇದು ಕಿತ್ತೋಗಿರೋ ಬಾಡಿ, ಅಧ್ಯಕ್ಷರು ಸರಿಯಿಲ್ಲ, ಅವರು ಇವರು ಅಂತ. ಏನಪ್ಪ ನೀನು ಚುನಾಯಿತ ಪ್ರತಿನಿಧಿಯಾಗಿ ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ, ಗೌರವವಾಗಿ ಮಾತಾಡು, ಗೌರವವಾಗಿ ನಡ್ಕೋ ಅಂತ ಹೇಳಿದ್ದಕ್ಕೆ ಏಕಾಏಕಿ ಈ ಬಾಡಿ ಥರ್ಡ್ ಕ್ಲಾಸ್ ಬಾಡಿ, ಕಿತ್ತೋಗಿರೋ ಬಾಡಿ ಅಂತ ಏಕಾಏಕಿ ನಾನು ಕುತ್ಕೊಂಡಿರೋ ಮೇಲೆ ಆ ಕಡೆಯಿಂದ ಬಂದು ಹಲ್ಲೆ ಮಾಡೋದಕ್ಕೆ ಬಂದ ಸರ್. ಆವಾಗ ಅಧ್ಯಕ್ಷರು ಸದಸ್ಯರು ಸಹ ಸಮಾಧಾನ ಮಾಡಿ ಆ ಕಡೆ ಕತ್ತಲಿ ಕಳಿಸಿದ್ದಾರೆ. ಅಧ್ಯಕ್ಷರು ಸಹ ನೀನು ಯಾವಾಗ ಯಾರು ಕಿತ್ತೋಗಿರೋ ಅಧ್ಯಕ್ಷರು, ಯಾರು ಕಿತ್ತೋಗಿರೋ ಉಪಾಧ್ಯಕ್ಷರು ಅಂತ ಸಂಪೂರ್ಣವಾಗಿ ಬಾಡಿನ ಆಡಳಿತ ಮಂಡಳಿಯನ್ನು ನಿಲ್ಲಿಸಿದ್ದಾನೆ ಸರ್. ಯಾರಿಗೂ ಬೆಲೆ ಕೊಡಲ್ಲ ಸರ್?
ಏನು ವಿಚಾರಕ್ಕಾಗಿದ್ದು? ಏನು ವಿಚಾರ
ಕುಡಿಯೋ ನೀರು ವಿಚಾರವಾಗಿ. ಕುಡಿಯೋ ನೀರು ವಿಚಾರವಾಗಿ ಯಾಕೆ ಗಲಾಟೆ ಅಂದರೆ ಹಳ್ಳಿಗಳಲ್ಲಿ ಈಗ ನೀರಿಲ್ಲ, ಸಪ್ಲೈ ಮಾಡ್ತಾ ಇದ್ದೀವಿ.
ಅವ್ರು ಯಾಕೆ ಗಲಾಟೆ ಮಾಡಿದ್ರು?
ಅದಕ್ಕೂ ಈತನಿಗೆ ಸಂಬಂಧ ಇಲ್ಲ. ಈತನ ಬೇರೆ ವಾರ್ಡು, ನಾವು ಕೆಲವರು ವಾರ್ಡ್ ಬೇರೆ. ಪ್ರತಿಯೊಂದು ವಾರ್ಡ್ಗೂ ಕೆಲವು ಅದೇ ಆದ ಸದಸ್ಯರಿರ್ತಾರೆ, 3 ಜನ 4 ಜನ. ಅವ್ರದ್ದೇನು ತಕರಾರಿಲ್ಲ, ಅವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಕುಡಿಯೋ ನೀರು ಎಲ್ಲೆಲ್ಲಿ ಅಭಾವ ಇದೆ ಅಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ. ಈತನಿಗೂ ಅದು ಸಂಬಂಧ ಅನಾವಶ್ಯಕವಾಗಿ ಮಾತಾಡೋದು.
ನಿಮ್ಮ ಮೇಲೆ ದೂರು ಕೊಡೋಕೆ, ನನ್ನ ಮೇಲೆ ಹಲ್ಲೆ ಮಾಡಿದಾರಂತ ದೂರು ಕೊಡೋಕೆ ಹೋಗಿದ್ದಾರೆ.
ಕೇಳಿ ಸರ್, ವಿಚಾರಣೆ ಮಾಡಿ. 36 ಜನ ಸದಸ್ಯರಿದ್ದಾರೆ, ಮೀಡಿಯಾ ಇದ್ದಾರೆ. ನಾವಿಲ್ಲಿ 25-30 ವರ್ಷದಿಂದ ಪಂಚಾಯತಿನ ಹಿರಿಯರು ನಾವೆಲ್ಲ ಸೇರಿ ನಡ್ಸ್ಕೊಂಬರ್ತಾ ಇದ್ದೀವಿ. ಯಾವುದೇ ಒಂದು ಇದು ಪಕ್ಷಭೇದ ಇಲ್ದಿರ ಎಲ್ಲರನ್ನೂ ವಿಶ್ವಾಸದಿಂದ ಗೌರವವಾಗಿ ನೋಡ್ಕೊಂಬರ್ತಾ ಇದ್ದೀವಿ. ಈತನ ಪಂಚಾಯತಿ ಸದಸ್ಯನಾಗಿರೋದ್ರಿಂದ ಆಗಿದ್ದಾನೆ ಮೊಟ್ಟ ಮೊದಲ ಬರವಾಗಿ. ಆದಾಗಿನಿಂದನೂ ಯಾವುದಾದ್ರೂ ಒಂದು ತರಳೆ ವಿಚಾರ ವಿಶ್ಯೂ ಮಾಡ್ತಾನೆ, ಯಾರಿಗೂ ಗೌರವ ಕೊಡಲ್ಲ, ಅಸಭ್ಯ ವರ್ತನೆ ಮಾಡೋದು, ಅಶ್ಲೀಲವಾದ ಪದವನ್ನು ಬಳಸೋದು ಹೆಣ್ಮಕ್ಳ ಮೇಲೆ, ಈ ಥರ ಮಾಡ್ಕೊಂಬರ್ತಾ ಇದ್ದಾನೆ ಸರ್. ನಾವು ಸುಮಾರು ಸರಿ ಸಹಿಸ್ಕೊಂಡು ಬಂದಿದ್ದೀವಿ. ಬೇಡಪ್ಪ, ನೀನು ಒಂದು ಚುನಾಯಿತ ಪ್ರತಿನಿಧಿ, ಗೌರವವಾಗಿ ನಡ್ಕೋ, ನಿಮ್ಮೂರಲ್ಲಿ ಏನೋ ಕಷ್ಟ ಇದ್ದರೆ ಹೇಳು, ನೀನು ಸರಿಪಡಿಸ್ಕೋ, ಬೇರೆ ಊರುಗಳಿಗೆಲ್ಲ ನಿನಗೆ ಸಂಬಂಧ ಇಲ್ಲ. ಅದೇ ಚುನಾಯಿತ ಪ್ರತಿನಿಧಿಗಳು ಆ ಊರಲ್ಲಿ ಚುನಾಯಿ ಆಯ್ಕೆ ಮಾಡಿರ್ತಾರೆ, ಅವರೆಲ್ಲ ತೊಂದರೆ ಇದ್ದಾಗ ಅವರು ಸರಿಪಡಿಸ್ಕೊತಾರೆ, ನಿನಗೂ ಅದು ಸಂಬಂಧ ಇಲ್ಲ ಅಂದ್ರೇನು ಎಷ್ಟು ಹೇಳಿದ್ರೆ ನಾನು ಕೇಳಲ್ಲ ಸರ್. ಒಳ್ಳೆಯ ಕೆಲಸಗಳೆಲ್ಲ ಅಡ್ಡಪಡಿಸ್ತಾನೆ. ನಾವು ಸುಮಾರು 2-3 ಸಾರಿ ವಾರ್ನಿಂಗ್ ಕೊಟ್ಟಿದ್ದೀವಿ, ಬೇಡಪ್ಪ ಸುಮ್ಮನೆ ನಮ್ಮ ಪಂಚಾಯತಿಗೆ ಒಳ್ಳೆ ಹೆಸರಿದೆ, ಗೌರವ ಇದೆ, ನಾವೆಲ್ಲ ಅಣ್ತಮ್ಮನ ಕಾಪಾಡ್ಕೊಂಡು ಹೋಗೋಣ ಅಂತ ಏನು ಹೇಳಿದ್ರು ಕೇಳಲ್ಲ ಸರ್. ಅಲ್ಲ ಒಂದು ಥರ ಅನಾವಶ್ಯಕವಾಗಿ ಮಾತಾಡೋದು, ಗೌರವ ಇಲ್ದಿರ ನಡ್ಕೊಳ್ಳೋದು, ಅಸಭ್ಯವಾಗಿ ವರ್ತನೆ ಮಾಡ್ತಾನೆ ಸರ್.
ಈಗ ಏನು ಪೊಲೀಸರು ಬಂದಿದ್ರು?
ಸರ್, ಪೊಲೀಸರು ಬಂದಿದ್ದಾರೆ, ನಾವು ಹೇಳಿದ್ದೀವಿ. ಈಗ ನಮ್ಮ 36 ಜನನೂ ಒಂದು ರೆಜುಲೇಷನ್ ಮಾಡಿ ಈತನು ಅಶಿಸ್ತವಾಗಿ ನಡ್ಕೊತಾನೆ, ಈತನ ರದ್ದುಪಡಿಸಬೇಕು, ಸದಸ್ಯತ್ವ ರದ್ದುಪಡಿಸಬೇಕು ಅಂತ ನಾವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು ಹೇಳಿ ಒಂದು ರೆಜುಲೇಷನ್ ಬರೆಸಿ ಪೊಲೀಸ್ ಇಲಾಖೆಗೂ ವಿಷಯ ತಿಳಿಸಿದ್ದೀವಿ.
ಕಂಪ್ಲೇಂಟ್ ಕೊಟ್ಟಿದ್ದೀರಿ ಈಗ?
ಈಗ ಕೊಟ್ಟಿದ್ದೀವಿ ಸರ್. ನಮ್ಮ ಮುಖಂಡರ ಮುಖಾಂತರ, ಎಲ್ಲ ಸದಸ್ಯರು, ಸರ್ವ ಸದಸ್ಯರ ಮುಖಾಂತರ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ದಯವಿಟ್ಟು ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ತೇನೆ, ಅಸಭ್ಯವಾಗಿ ವರ್ಸೋ ಅಂತ ಇಂಥ ಒಂದು ಗುಂಡಾವರ್ತನೆ, ಆಮೇಲೆ ದಬ್ಬಾಳಿಕೆ, ಆಮೇಲೆ ವಸೂಲಿ ಇವೆಲ್ಲ ಮಾಡ್ತಾನೆ. ದಯವಿಟ್ಟು ನಾವು ಹೇಳಿ ಹೇಳಿ ಸಾಕಾಗಿದೆ. ಇಂಥ ಒಂದು ಅಭ್ಯರ್ಥಿ ವಿರುದ್ಧ ಸದಸ್ಯನ ರದ್ದುಪಡಿಸಿ ಶಿಸ್ತಿನ ಒಂದು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ಮಾಧ್ಯಮದ ಮುಖಾಂತರ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಸಾಮಾನ್ಯ ಸಭೆ ಕರೆದಿದೆ ಸರ್. ಸಾಮಾನ್ಯ ಸಭೆ ನಡೆಸ್ತಾ ಇದ್ದು ನೀರಿನ ಸಮಸ್ಯೆ ಬಗ್ಗೆ ಚರ್ಚೆ ಆಗ್ತಾ ಇತ್ತು. ಅದ್ರ ವಿಷಯವಾಗಿ ಚರ್ಚೆ ಮಾಡ್ತಾ ಇರ್ಬೇಕಾದ್ರೆ ಇವರು ಕೋನಸಂದ್ರ ಮಂಜುನಾಥ್ ಅವರು ಏಕಾಏಕಿ ಇದು ಮಾಡಿ ಹಲ್ಲೆ ಮಾಡಿದ್ರು ಸರ್ ಅವ್ರಿಗೆ.
ಏನು ಕಾರಣ, ಏನು ಯಾಕೆ ಈ ಥರ ಯಾವಾಗಲೂ ಇದೇ ಥರ ಗಲಾಟೆಗಳು ಆಗ್ತಿತ್ತ ಅಥವಾ ಏನು?
ಸರ್, ಇದು ಸರಿ ಮೂರನೇ ಬಾರಿ ಸರ್. ಅವರು ಪ್ರತಿಯೊಂದು ವಿಷಯದಲ್ಲೂ ಆ ಮೆಂಬರ್ಗಳ ಬದಲು ಇವರಾಗಿ ಎದ್ದು ನಿಂತ್ಕೊಂಡು ಇದು ಮಾಡ್ತಾರೆ ಸರ್.
ಇವತ್ತೇನು ಹಲ್ಲೆ ಮಾಡಿದಾರಾ, ಏನು ಮಾಡಿದ್ದಾರೆ?
ಸರ್, ಏಕಾಏಕಿ ಬಂದು ಈ ವಿಷಯದ ಬಗ್ಗೆ ಅವ್ರಿಗೆ ಪಿಳಪಣ್ಣವ್ರಿಗೆ ಹೊಡಿಯಕ್ಕೆ ಬಂದ್ರು ಸರ್ ಅವರು.
ಎಲ್ಲ ವಿಡಿಯೋಗಳೆಲ್ಲ ಕವರ್ ಆಗಿರುತ್ತೆ ಮೇಲ್ಗಡೆ. ಅವರು ನಿಮ್ಮ ಮೇಲೇನೆ ಅವರು ಈಗ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಾರೆ. ಅವರು ನಿಮ್ಮ ಕಡೆಯವರು ಸುಮಾರು ಜನ ನನ್ನ ಮೇಲೆ ಹಲ್ಲೆಗೆ ಬಂದಿದ್ದಾರೆ ಅಂದ್ರೆ
ನೀವು ಅಧ್ಯಕ್ಷರೇ ಸರಿ ಇಲ್ಲ, ಅಲ್ಲೇ ಯಾಕೆ ಕೂತಿದ್ದೀರಾ, ಅಲ್ಲಿ ಕುತ್ಕೊಳಕ್ಕೆ ನೀವು ಲಾಯಕ್ಕಲ್ಲ, ಕೆಳಗಡೆ ಬನ್ನಿರಿ ಅಂತಾರೆ ಸರ್.
ನಿಮ್ಮ ಮೇಲೆ?
ನಮ್ಮ ಮೇಲೆ ಆ ಥರ ಹೇಳ್ತಾರೆ ಸರ್. ನಾನು ದಲಿತ ಮಹಿಳೆ ಆಗಿದ್ದೀನಿ ಸರ್, ಆದ್ದರಿಂದ ಈ ಥರ ಎಲ್ಲ ಮೀಟಿಂಗ್ ನಡ್ಸೋಕ್ಕೂ ಬಿಡಲ್ಲ ಸರ್ ಅವರು. ಪ್ರತಿ ಮೀಟಿಂಗಲ್ಲೂ ಒಂದು ವಿಷಯ ತೊಗೊಂಡು ಏನಾದರೂ ಆಗಲಿ ಈ ಥರ ಕೂಗಾಡೋದು, ಕಿರ್ಚಾಡೋದು ಆ ಥರ ಎಲ್ಲ ಮಾಡ್ತಾರೆ ಸರ್.
ಇವತ್ತು ನಿಂದನೆ ಮಾಡಿದ್ದಾರೆ.
ಹೌದು ಸರ್, ನೀವು ಅಧ್ಯಕ್ಷ ಆಗಕ್ಕೆ ಲಾಯಕ್ಕಿಲ್ಲ, ಅಲ್ಲಿ ಕುತ್ಕೊಳಕ್ಕೆ ಆ ಸೀಟ್ ನೀವು ಇದಿಲ್ಲ, ಅಲ್ಲೇ ಯಾಕೆ ಕುತ್ಕೊಂತೀರಾ, ಕೆಳಗಡೆ ಬಂದು ಕುತ್ಕೊಳ್ರಿ ಅನ್ನೋ ಥರ ಎಲ್ಲ ಮಾತಾಡಿದ್ದಾರೆ ಸರ್ ಅವರು.
ಮೀಟಿಂಗ್ಗೂ ಅವ್ರು ಯಾವಾಗೂ ತೊಂದರೆ ಕೊಡ್ತಾನೆ ಇರ್ತಾರೆ ಸರ್. ಇವು ಈಗಿನ ದಿವಸ ಅವರು ದೊಡ್ಡ ವ್ಯಕ್ತಿ ನಮ್ಗೆ, ಅವ್ರ ಮೇಲೆ ಹೋಗಿ ಕೈ ಎತ್ತವ್ರೆ ಅಂತಂದರೆ ಅವರು ಇದು ಇರಲೇಬಾರ್ದು ಅಂತ ನಾವು ಹೇಳ್ಕೊಂತಿರ್ತ ನಿಮ್ಮ ಹತ್ರ ಮನವಿ ಮಾಡ್ಕೊತ ಇದ್ದೀರಿ ನಾವು.
ಏನು ಇವತ್ತು ಏನು ನಡೀತು, ಯಾಕೆ?
ಸರ್, ಮೀಟಿಂಗ್ ಮಾಡ್ತಾಯಿದ್ರಿ, ಮೀಟಿಂಗ್ ನಡೀತಾ ಇತ್ತು. ಮಾತಕ್ಕೆ ಹಿಂಗೆ ಇದು ಬುಕ್ಸಾಗರ ರಾಜಪ್ಪನವ್ರದ್ದು ಬಗ್ಗೆ ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ಹಂಗೆ ಇವರು ಮಾತಾಡಬೇಡ್ರಪ್ಪ, ಯಾವಾಗೂ ಇದೇ ಥರ ಮಾಡ್ತೀರಿ ಅಂತ ಇವ್ರು ಬರ್ತಾರೆ, ಮಾತಾಡ್ತಾರೆ. ಇವರು ಮಾತಾಡ್ದಾಗ ಪಿಳ್ಳಪ್ಪನವ್ರು ಮಾತಾಡಿದಾಗ ಇವರು ಕೈ ಕೈ ಎತ್ಬಿಟ್ರು. ಅವರು ಇವ್ರು ಕುಂತಿರೋ ಹತ್ರನೇ ಬಂದ್ಬಿಟ್ರು. ಅವ್ರು ಸುಮ್ಮನೆ ಮೈಕ್ ಇಸ್ಕೊಂಡು ಹೊತ್ತಿಗೆ ಬಂದು ಈ ಕುತ್ತಿಗೆ ಪಟ್ಟಿ ಇಟ್ಕೊಬಿಟ್ರು. ಇವರು ಅಧ್ಯಕ್ಷರು ಹೇಳ್ತಾವ್ರೆ, ನಾವು ಅವ್ರ ತಪ್ಪು, ಅವರು ಒಂದು ವ್ಯಕ್ತಿ, ಅವರು ಆ ಥರ ಎಲ್ಲ ಎಲ್ಲ ಮಾಡಬಾರ್ದು.
ಸಮಾಧಾನವಾಗಿರಿ ಅಂತ ಎಷ್ಟ್ ಹೇಳಿದ್ರು ಸರ್, ಅವ್ರು ಕೇಳಲಿಲ್ಲ.
ಇವರು ಅಧ್ಯಕ್ಷರು ಫಸ್ಟ್ ಅಧ್ಯಕ್ಷರ ಕೈ ಕೊಡ್ರಿ. ಮಹಿಳೆಯರು ಏನ್ರಿ ಸರ್ ಮಾತಾಡ್ತಾರೆ ಅವರು? ಏನು ಮಾತಾಡ್ತಾರೆ ಅವ್ರು ಹೇಳು? ಆಮೇಲೆ ಏನಪ್ಪ ಮಾತಾಡ್ತಾರೆ?
ಧಮಕಿ ಹಾಕ್ತಾರೆ.
ಹ್ಞೂ, ಯಾವಾಗ ನೋಡಿದ್ರು ಇದೆ ಮೂರನೇ ಬಾರಿ ನಡೆದೈತೆ ಸರ್ ಇದನ್ನ. ನಾಗಮ್ಮ ಮಾಜಿ ಅಧ್ಯಕ್ಷ, ಮಾಜಿ ಅಧ್ಯಕ್ಷ.
ನಾವು ಅಧ್ಯಕ್ಷರಾದಾಗ್ಲಿಂದನೂ ಅಷ್ಟೇ, ಅವರು ಈಗ ನಮ್ಮೇಲೇನು 2-3 ಸತಿ ಇದೇ ಮೀಟಿಂಗ್ ಥರ ಮೀಟಿಂಗಲ್ಲಿ ಮಾತಾಡಬೇಕಾದ್ರೆ ನಮಗೂ ಏನು ಗೊತ್ತಿಲ್ಲ ಅದು ಇದು ಅಂತ ಅಂದ್ಬಿಟ್ಟು ಅವರು ನಮ್ಮ ಮೇಲೇ ಧಮಕಿ ಹಾಕೋಕೆ ಇದು ಮಾಡಿದರು. ಆವಾಗ ಕೆಲವು ಸಂದರ್ಭದಲ್ಲಿ ಅಣ್ಣವರು ನಮಗೆ ಮಹಿಳೆಯವ್ರಿಗೂ ಏನು ಅಷ್ಟು ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ಇವಾಗ ನೋಡಿದ್ರೆ ಇವತ್ತಿನ ಮೀಟಿಂಗಲ್ಲಿ ಕಿತ್ತೋದು ಬಾಡಿ ಆ ಥರ ಈ ಥರ ಅಂತ ಅಂದ್ಬಿಟ್ಟು ಮಹಿಳೆಯರಿಗೆ ಮಾತಾಡೋಕ್ಕೆ ಬಿಡೋದಿಲ್ಲ. ತುಂಬ ಕೆಟ್ಟ ಅವಶ್ಯ ಶಬ್ದಗಳಿಂದನೇ ಬೈತಾರೆ. ಈ ಥರ ಸದಸ್ಯರು ನಮ್ಮ ಬಾಡಿಗೆ ಬೇಡವೇ ಬೇಡ. ಅವರೇ ನಮ್ಮನ್ನೆಲ್ಲನೂ ಬೈದ್ಮೇಲೆ ನಾವು ಅವ್ರಿಗೆ ಗೌರವ ಕೊಡಬೇಕು, ಕೊಡೋದು ಬೇಡ, ಅವ್ರನ್ನ ತೆಗ್ದಾಕೋಣ ಅಂತ ಅಂದ್ಬಿಟ್ಟು ಎಲ್ಲ ತೀರ್ಮಾನ ತಗೊಂಡಿದ್ರು.
ಮೀಟಿಂಗ್ ಏನು ನಡೆಯಲ್ಲ ಸರ್.
ಲಕ್ಷ್ಮೀ ರಾಮಕೃಷ್ಣ.